ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಮನೆ ಮಗಳು ಪ್ರೀತಿ ಮಾತಾಡ್ತಿರೋದು. ಇವತ್ತು ನಮ್ಮ ಕಿಚನಲ್ಲಿ ಯಾರಿದ್ದಾರೆ ಅಂತ ನೋಡೋಣ ಬನ್ನಿ. ನನ್ನ ಸಿಸ್ಟರ್ ಇನ್ ಲಾ ಜೈನಿ ಇರೋದು. ಇವತ್ತು ಅವರು ನನಗೆ ಫಿಶ್ ತವಾ ಫ್ರೈ ಮತ್ತು ಫಿಶ್ ಕರಿ ಮಾಡಿಕೊಡ್ತಿದ್ದಾರೆ. ನೋಡಿ, ಫಿಶ್ನ ಅವರು ಪೌಡರೆಲ್ಲ ತೋರಿಸ್ತಾರೆ. ಆ ಪೌಡರೆಲ್ಲ ಹಾಕ್ಕೊಂಡು ಜಿಂಜರು, ಗಾರ್ಲಿಕ್ಕು ಮತ್ತು ಕರಿಬೇವು ರೆಡಿ ಮಾಡ್ಕೊಂಡಿದ್ದಾರೆ. ಆಮೇಲೆ ಫಿಶ್ನೆಲ್ಲ ವಾಶ್ ಮಾಡಿಕೊಂಡ್ರು. ವಾಶ್ ಮಾಡಿಬಿಟ್ಟು ಫಿಶ್ ಕರಿಗೆ ಅದೇ ಜಿಂಜರು, ಗಾರ್ಲಿಕ್ಕು ಮತ್ತು ಕರಿಬೇವು ಹಾಕ್ಕೊಂಡು ಆಯಿಲ್ ಹಾಕ್ಕೊಂಡು, ಕೋಕೋನಟ್ ಆಯಿಲು ಸ್ಪೆಸಿಫಿಕ್ಕಾಗಿ ಅವ್ರು ಕೋಕೋನಟ್ ಆಯಿಲ್ ಹಾಕ್ಕೊಂಡಿದ್ದಾರೆ. ಮತ್ತು ನೋಡಿ, ಇದು ಪೇ ಇದಕ್ಕೆ ತವಾ ಫ್ರೈಗೆ chilli powder, red chilli powder, Kashmiri red chilli powder ಮತ್ತು ಅರಿಶಿಣದ ಪುಡಿ, ಆಮೇಲೆ ಸಾಂಬ ಮಾಮೂಲಿ ಸಾಂಬಾರು ಪೌಡ್ರು ಆ ಥರ ಹಾಕಿಬಿಟ್ಟು ಏನೇನು ಮಾಡ್ತಾರೆ ಫುಲ್ಲು ಏನು ಬೇಕು ನೋಡಿ. ಕೋಕೋನಟ್ ಆಯಿಲ್ ಇಟ್ಕೊಂಡಿದ್ದಾರೆ. ಆಗಲೇ ಕರಿ ಆಗೋಯ್ತು. ನಾನು ಫುಲ್ಲು ವೀಡಿಯೋ ತೊಗೊಂಡಿಲ್ಲ. ನಿಮಗೆ ಈ ಥರ ಅವ್ರ ಕೈಯಲ್ಲಿ ಫಿಶ್ ಕರಿ ಮತ್ತು ತವಾ ಫ್ರೈ ನಾನು ಹೆಂಗೆ ಮಾಡಿಸ್ಕೊಂಡು ತಿಂದೆ ಅಂತ ನೀವು ಬಿಟ್ಸ್ ಒಂದೊಂದೇ ಬಿಟ್ಸಾಗಿ ನೀಟಾಗಿ ನೋಡಬೇಕು ಅಂತ ಇಷ್ಟ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ನಾನು ಅವ್ರನ್ನ ಮತ್ತೆ ಕರೆಸಿ ನಮ್ಮ ಮನೆಯಲ್ಲಿ ಫಿಶ್ ತವಾ ಫ್ರೈ ಮತ್ತು ಫಿಶ್ ಕರಿ ಹೇಗೆ ಮಾಡೋದು ಅನ್ನೋದನ್ನ ಫುಲ್ಲು ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ, ಓಕೆನಾ? ಈಗ ನಾನು ಟೇಸ್ಟ್ ಮಾಡೋಕ್ಕೋಸ್ಕರ ಪಾಪ ನಮ್ಮನೆ ಕರೆಸ್ಕೊಂಡು ಅವ್ರ ಕೈಲಿ ಅಡುಗೆ ಮಾಡಿಸ್ಕೊಂಡು ತಿನ್ನೋವಂಥ ಸೌಭಾಗ್ಯ ನನಗೆ ಅಲ್ವಾ? ನೋಡಿ, ಈಗ ಅವರು ಸ್ಟಾರ್ಟ್ ಮಾಡಿ ನನಗೆ ರೆಡಿ ಮಾಡಿ ಪಾಪ ಕೊಟ್ಟೇ ಬಿಟ್ಟರು. ಪ್ಲೇಟ್ಗೆ ಹಾಕಿ ಕೊಟ್ಟಿದ್ದಾರೆ ಟೇಸ್ಟ್ ಮಾಡು ಅಂತ. ನನಗೆ ಅದನ್ನು ಹೆಂಗೆ ಟೇಸ್ಟ್ ಮಾಡಬೇಕು ಅಂತಲೂ ಗೊತ್ತಿಲ್ಲ. ಅದನ್ನು ಅವರೇ ಹೇಳ್ತಿದ್ದಾರೆ ನೋಡಿ, ಈ ಥರ ಎಲ್ಲ ತಿನ್ನೋದು, ಹಿಂಗಮ್ಮ ತಿನ್ನೋದು ಅಂತ. ಏನು ಗೊತ್ತಾ, ನಾವು ಬರೀ ಚಿಕನ್ ಒಂದೇ ತಿನ್ನೋದು, ನಾವು ಮಟನ್ನು ಅಷ್ಟು ಇಷ್ಟಪಡಲ್ಲ. ನಮಗೆ ಚಿಕನ್ ಒಂದು ಇರಬೇಕು. ಫಿಶ್ ತವಾ ಫ್ರೈ ರೆಡಿ ಆಗೇ ಹೋಯ್ತು. ನಾವು ಫೈನಲಿ ಟೇಸ್ಟ್ ಮಾಡಿದ್ವಿ. ಅಲ್ಲೇ ಸ್ಟವ್ ಮೇಲೆ ಅವಾಗ ಹಾಕಿ ಅವ್ರು ಹಂಗೆ ಕೊಟ್ಟು ಪ್ಲೇಟಲ್ಲಿ ತಿನ್ನೋದೇ ಮಜಾ ಇರೋದು. ಜೈ, thank you, ಸೂಪರಾಗಿತ್ತು. ಟೇಸ್ಟ್ ಮಾಡಿದ್ವಿ, ಇಬ್ಬರು ಕೂತ್ಕೊಂಡು ಊಟನೂ ಮಾಡಿದ್ದೀವಿ, ಚೆನ್ನಾಗಿತ್ತು. ಮತ್ತು ನನ್ನ ವ್ಯೂವರ್ಸ್ಗೋಸ್ಕರ ಪ್ಲೀಸ್ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹೇಗೆ ಹಾಕಿ ಮಾಡೋದು ಅಂತ ತೋರಿಸ್ಕೊಡೋಕೆ ನೀವು ಮತ್ತೆ ನಮ್ಮ ಮನೆಗೆ ಬಂದು ಮಾಡಿಕೊಡ್ಲೇಬೇಕು ಅವ್ರು ಕೇಳಿದ್ರೆ. ನೋಡಿ, ನಾವೆಲ್ಲ ಊಟ ಮಾಡೋಕ್ಕೆ ಕೂತ್ಕೊಂಡ್ವಿ. ಕೂತ್ಕೊಂಡು ಪಾಪಡ್ ಪಾಪಡ್ ಮಾಡಿಕೊಂಡು ನಮ್ಮ ಮಗಳು ಅಂದರೆ ನನ್ನ ಮೈದನ ಮಗಳು, ಜೈನಿ ಮಗಳು, ಎಲ್ಲರೂ ಮೂರು ಜನನೂ ಕೂತಿದ್ದೀವಿ. Gagan ಇದ್ದಾನೆ, ಬಟ್ ಅವನು ವೀಡಿಯೋಲ್ಲಿ ಬಂದಿಲ್ಲ. ಮೂರು ನಾಲ್ಕು ಜನನೂ ಊಟ ಮಾಡ್ತಾಯಿದ್ದೀವಿ ಹಾಕ್ಕೊಂಡು ಪ್ಲೇಟ್ಗೆ. ರೈಸು ಮತ್ತು ಕರಿ ತುಂಬ ಟೇಸ್ಟಿಯಾಗಿತ್ತು. ಈ ಚಳಿ ಈ ಥರ ಸೀಸನ್ಗೆ ಆ್ಯಪ್ಟಾಗಿರೋ ಫುಡ್ ಅದು. ಆಮೇಲೆ ಸೀರೆ ಬಂದಿತ್ತು ನನಗೆ. ಸೀರೆ ಫೋಲ್ಡ್ಗೆ ಜೈನಿನೂ ಹೆಲ್ಪ್ ಮಾಡಿದ್ರು. ಎಲ್ಲ ಮುಗಿಸ್ಕೊಂಡು ನಾವು ಜನಪದ ಲೋಕಕ್ಕೆ ಹೊರಟ್ವಿ. ನಾವು ಜನಪದ ಲೋಕಕ್ಕೆ ಮೆಟ್ರೋದಲ್ಲಿ ಹೋಗೋಣ ಅಂದ್ಬಿಟ್ಟು ನಮ್ಮ ದಾಸರಳ್ಳಿಯಿಂದ ಮೆಟ್ರೋ ಹತ್ತಿದ್ವಿ. ಮೆಟ್ರೋದಲ್ಲಿ ಹೋಗ್ತಾ ನಾನೊಂದು ಕ್ಲಿಕ್ ಮಾಡಿ ತೆಕ್ಕೊಂಡಿದ್ದೀನಿ ಒಂದು ಬಿಟ್ಸು. ಜೈನಿ ಬುಕ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ, ನೋಡಲಿಲ್ಲ. ನಾವು ಆನ್ the way ಹೋಗ್ತಾ ಇದ್ದೀವಿ. ಜನಪದ ಲೋಕಕ್ಕೆ ನಾವು ಕೆಂಗೇರಿ ಟರ್ಮಿನಲ್ವರೆಗೂ ಹೋದ್ವಿ. ಅಲ್ಲಿಂದ ಆಟೋ ಮಾಡ್ಕೊಂಡು ಹೋದ್ವಿ. ಅದು ಲೊಕೇಟ್ ಆಗಿರೋದು ಜನಪದ ಲೋಕ ಬಂದುಬಿಟ್ಟು ರಾಮನಗರದಲ್ಲಿ. ನಾವು ಟಿಕೆಟ್ ತೊಗೊಂಡ್ವಿ. ಅಡಲ್ಟ್ಸ್ ಅಂತಲೇ ನಾವು ನಾಲ್ಕು ಜನದ ಟಿಕೆಟ್ ತೊಗೊಂಡು ಒಳಗೆ ಎಂಟ್ರಿ ಆದ್ವಿ. ಎಂಟ್ರಿ ಆದಮೇಲೆ ಆ ಅಟ್ಟು ಮನೆಗಳು, ವಾವ್, ಸೂಪರಾಗಿತ್ತು. ಇಬ್ಬರು ಮಕ್ಕಳಾಗಿ ಹೋದ್ವಿ. ಆ ಮಕ್ಕಳು ನಮ್ಮನ್ನು ವೀಡಿಯೋ ಮಾಡಿಕೊಂಡು ನಿಂತ್ಕೊಂಡ್ವು.
ನಾನು ಜೈನಿ ಆ ಮಕ್ಕಳಲ್ಲಿ ಮಕ್ಕಳಾಗಿ ಒಂದು ದಿನ ಫುಲ್ಲು ದಿನ ಎಲ್ಲ ಕೆಲಸ ಮಾಡಿರ್ತೀವಿ ನೋಡಿ. ರೀಲ್ಸಿಗೆ ಡ್ಯಾನ್ಸು ಕೂಡ ಮಾಡ್ತಾಯಿದ್ದೀವಿ, ಚೆನ್ನಾಗಿ ಬಂತು. ಸ್ಟೆಪ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ, ಮಕ್ಕಳು ಅದನ್ನೇ ಕ್ಲಿಕ್ ಮಾಡಿ ಕೊಟ್ಟಿದ್ದಾವೆ, thank you. ಆಮೇಲೆ ಅದು ಡ್ಯಾನ್ಸು ವೀಡಿಯೋಗೋಸ್ಕರ ನಾವು ಒಂದು ಸತಿ ಪ್ರಾಕ್ಟೀಸ್ ಮಾಡ್ತೀವಿ. ನಾನು ಜೈನಿ ಎಲ್ಲೇ ಆಬ್ವಿಯಸ್ಲಿ ಹೋದ್ರೂ ನಾವು ಅದನ್ನು ಪ್ರಾಕ್ಟೀಸ್ ಮಾಡಿಬಿಟ್ಟೆ ಮತ್ತೆ ಸ್ಟಾರ್ಟ್ ಮಾಡೋದು. ಇದನ್ನು ಕೇಳಿ
ಬಲವಾಗಿ ಮೆಚ್ಚಿಕೊಂಡು
ಆ ಮೂಮೆಂಟ್ಸೇ ತುಂಬ ಖುಷಿ ಕೊಡ್ತು ಅವತ್ತಿನ ದಿನ ನಮಗೆ.
ದೂರ
ನಾನು ಜೈನಿ ಅಕ್ಕ ತಂಗಿರಿಗಿಂತ ಹೆಚ್ಚು ಸಿಸ್ಟರ್ ಇನ್ ಲಾ ಥರ ನಾವಿಲ್ಲ. ಆಮೇಲೆ ಅಲ್ಲೆಲ್ಲ ನಾವು ಫೋ ಜನಪದ ಲೋಕದ್ದು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡು, ಆಗಿನ ಕಾಲದಲ್ಲಿ ವಾಟ್ಸಪ್ ಚಾಟ್ ನಡೀತಿದ್ದಿದ್ದೆ ಅಶ್ವತ್ಥ ಕಟ್ಟೆಯಲ್ಲಿ, ಈಗ ನಾವು ಫೋನಲ್ಲಿ ನಡೆಸ್ತೀವಿ ಅದನ್ನು. ಅದು ಈ ಗೊಂಬೆಗಳು ಈಗಿನ ಕಾಲದಲ್ಲೂ ಕಾಣ್ತಿದ್ದಾವೆ. ಈ ಜಾತ್ರೆಗಳಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ರೋಡಲ್ಲೇ ಆಡ್ತವೆ, ಚೆನ್ನಾಗಿರುತ್ತೆ. ಎಮ್ಮೆ ಕರುಗಳು, ಹಸು, ಅಪ್ಪ ಎಷ್ಟು ನ್ಯಾಚುರಲ್ ಅಂದರೆ ಅಲ್ಲೇ ಇದ್ದಾವೇನೋ ಅಂತ. ನಮ್ಮ ಹೆಮ್ಮೆಯ ಕರ್ಗ, ಬೆಂಗಳೂರು ಕರ್ಗನ ಅಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಮತ್ತು ಅಲ್ಲಿನ ಇದು ಯಾವ್ಯಾವ ಪ್ಲೇಸಸ್ ಇದೆ ಆ ಪ್ಲೇಸಸ್ದೆಲ್ಲ ಹಾಗೆ ವುಡ್ಡಲ್ಲಿ ಸ್ಕೆಚ್ ಮಾಡಿ ಇಟ್ಟಿದ್ದಾರೆ. ಸೂಪರ್. ಎಷ್ಟೋ ಕಾಲದ ರಥಗಳು ಅವೆಲ್ಲ ಇದೆ, ತುಂಬ ಚೆನ್ನಾಗಿತ್ತು. ಆ ಅಟ್ಟ ಮನೆಗಳು ಅದೆಲ್ಲ ನಮ್ಮ ಮಕ್ಕಳು ನೋಡಿಲ್ಲ, ನಾವಾದರೂ ಸ್ವಲ್ಪ ಸ್ವಲ್ಪ ನೋಡಿದ್ವಿ. ನಾ ಈಗಿನ ನಮ್ಮ ಮಕ್ಳಿಗೆ ಇವನ್ನೆಲ್ಲ ತೋರ್ಸೋಕೆ ಜಾಕ್ ಫ್ರೂಟ್ ಅಂದ ಹಲ್ಸಿನ ಹಣ್ಣು ಎಷ್ಟು ಕೆಳಗೆ ಕೆಳಗೆ ಬಿಟ್ಟಿತ್ತಂದರೆ ಏನು ಮುಟ್ಟಕ್ಕೆ ಬಿಡೋದಿಲ್ಲ. ಅಲ್ಲಿ ಇಲ್ದಿದ್ದಾಗ ಅವರು ಸೆಕ್ಯೂರಿಟಿ, ನಾವು ಟಚ್ ಮಾಡಿಬಿಟ್ಟು ಫಿ ಫೋಟೋಸ್ ತೆಕ್ಕೊಂಡಿದ್ವಿ. ನಾವು ಮೂರು ಜನ, ನಾನು, ನನ್ನ ಮಗ, ಜೈ, ಮೂರು ಒಂದು ಫೋಟೋ ತೆಕ್ಕೊಂಡ್ವಿ. ಆಮೇಲೆ ಮತ್ತು ಆನ್ಯ, ನಾನು, ಜೈನಿ ಒಂದು ಫೋಟೋ ತೆಕ್ಕೊಂಡ್ವಿ. ಈ ಮಕ್ಕಳು ಸಿಗೋದೇ ಅಪರೂಪ ನಮ್ಮ ಕೈಲಿ. ಕುಣಿತಗಳು, ಡೊಳ್ಳು ಕುಣಿತ ಏನೋ, ಮತ್ತು ವೀರಗಾಸೆ ಎಲ್ಲ ಥರನೂ ಇತ್ತು. ಮತ್ತು ಅಲ್ಲಿ ಮನೆಗಳು, ಆ ಬಿದಿರು ಮನೆಗಳು, ವಾವ್ ಎಷ್ಟು ಚೆನ್ನಾಗಿ ತಂಪು ಗೊತ್ತಾ, ಒಳಗೋದ್ರೆ ಕೂಲಾಗಿರುತ್ತೆ. ಅಲ್ಲೂ ಫೋಟೋಸ್ ತೆಕ್ಕೊಂಡ್ವಿ, ಎಲ್ಲೂ ಬಿಟ್ಟಿಲ್ಲ. ಆಮೇಲೆ ಅಲ್ಲಿ ಜನಾಂಗಗಳು, ಯಾವ್ಯಾವ ಜನಾಂಗ ಇತ್ತು, ಆ ಜನಾಂಗದ ಮನೆಗಳು ಹೆಂಗಿತ್ತು, ಆ ಜನಗಳು ಹೇಗಿದ್ರು, ಜನಪದ ಲೋಕ ಸೂಪರ್. ನಮ್ಮ ಮಕ್ಕಳಿಗೆ ಈ ಆಗಿನ ಕಾಲದಲ್ಲಿ ಏನೇನಿತ್ತು ಇನ್ಫಾರ್ಮೇಷನ್ಸು ತೋರ್ಸೋದಕ್ಕೆ ಆ್ಯಪ್ಟಾಗಿತ್ತು. ಅದೊಂದು ಮನೆತನ, ಆ ಒಂದೊಂದು ಮನೆತನದ ಒಂದೊಂದು ಮನೆ, ಅವ್ರು ಏ ತ ಯಾವ ಥರ ಅಡುಗೆ ಊಟಕ್ಕೆಲ್ಲ ಬಳಸ್ತಾಯಿದ್ರು ಅದೆಲ್ಲ ಫೋಟೋಸ್ ತೆಗಿಯಂಗಿಲ್ಲ ಒಳಗಡೆ, ಅದಕ್ಕೆ ನಾನೇನು ಕ್ಯಾಪ್ಚರ್ ಮಾಡಿಲ್ಲ. ಒಳಗಡೆ ಇನ್ಸೈಡು ವೀಡಿಯೋಸು ಫೋಟೋಸು ಅಲೋ ಇಲ್ಲ ಅಟ್ ಮನೆ ಒಳಗಡೆ. ಆಮೇಲೆ ರಥಗಳು, ಆಗಿನ ಕಾಲದ ರಥಗಳು, ತೇರುಗಳು, ಅಪ್ಪ ಎಷ್ಟು ಚೆನ್ನಾಗಿತ್ತಂದರೆ ಅದನ್ನೆಲ್ಲ ನಾವು ನೋಡೇ ಇಲ್ಲ ಅನಿಸುತ್ತೆ ಬಿಡಿ. ಅದನ್ನೆಲ್ಲ ತುಂಬ ಚೆನ್ನಾಗಿ ಕೆತ್ತನೆ ಮಾಡಿ ಅಷ್ಟು ಪ್ರೊಟೆಕ್ಟಾಗಿ ಅದನ್ನು ಇಟ್ಟಿದ್ದಾರೆ, ಎಷ್ಟು ಜನ ನೋಡೋದಿಕ್ಕೂ ತುಂಬ ಚೆನ್ನಾಗಿದೆ. ಒಂದು ಸತಿ ಹೋಗಿ ಆ ಪ್ಲೇಸ್ನ ಎಲ್ಲರೂ ನೋಡ್ಕೊಬನ್ನಿ. ಆ ಮಕ್ಕಳನ್ನ ಕರ್ಕೊಂಡೋಗಿ, ನಮ್ಮ ಮಕ್ಕಳಿಗಂತೂ ಆಗಿನ ಕಾಲದಲ್ಲಿ ಹೇಗಿತ್ತು ಏನೂ ನೋಡಿಲ್ಲ. ಪ್ಲೀಸ್ ಮಕ್ಕಳನ್ನ ಕರ್ಕೊಂಡೋಗಿ ಅಲ್ಲಿ ಒನ್ ಡೇ ವಿಲೇಜ್ ಫೀಲು, ಹಳ್ಳಿ ಫೀಲು ಸಿಗುತ್ತೆ, ಆ ಫೀಲ್ನ ಎಂಜಾಯ್ ಮಾಡಿ ಅಂತ ಕೇಳ್ಕೊತೀನಿ. ಇದು ಬರೋ ಬಂದು ಲೊಕೇಟ್ ಆಗೋದು ರಾಮನಗರ, ಆ ಮೈಸೂರು ಹೈವೇಲಿ ಬರುತ್ತಿದ್ದು. ಪ್ಲೀಸ್ ಒಂದು ಸತಿ ಎಲ್ಲ ಗೂಗಲಲ್ಲಿ ಚೆಕ್ ಮಾಡಿಕೊಂಡು ಹೋಗಿ. ಅಡಲ್ಟ್ಸ್ಗೆ ಹಂಡ್ರೆಡ್ ರುಪೀಸು, ಚಿಲ್ಡ್ರನ್ಸ್ಗೆ ಫಿಫ್ಟಿ ರುಪೀಸು.
ಒಂದಿನ ಅವರಿಬ್ಬರು ನೋಡಿ ಹೆಂಗೆ ಜಗಳ ಆಡ್ತಿದ್ದಾರೆ ಮಕ್ಕಳು, ಫುಲ್ಲು ಎಂಜಾಯ್ ಮಾಡಿದ್ರು ಅಣ್ಣ ತಂಗಿ ಇಬ್ಬರೂ. ನಾವಿಬ್ಬರು ಬಿಡಬೇಕಾ, ನಾವು ಫುಲ್ ಎಂಜಾಯ್ ಮಾಡಿದ್ವಿ. ಮಕ್ಕಳಲ್ಲಿ ಮಕ್ಕಳಾಗಿ ಕ್ಷಣ ಅದು ತುಂಬಾ ಚೆನ್ನಾಗಿತ್ತು. Thank you so much. ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. I think ಎಲ್ಲರಿಗೂ ಖುಷಿ ಆಯಿತು ಅನಿಸುತ್ತೆ ಈ ವಿಡಿಯೋ ನೋಡಿ. ಫ್ಯಾಮಿಲಿ ಜೊತೆ ಹೋಗಿ ಬನ್ನಿ, ಮಕ್ಳನ್ನ ಕರ್ಕೊಂಡು ಹೋಗಿ ಮರೀದೆ. ತುಂಬ ಚೆನ್ನಾಗಿದೆ ಪ್ಲೇಸ್.